ನಾವು ಎತ್ತಿನ ಒಂದು ಸಾಲು ಹೊಡೆದು ಬಿತ್ತಬೇಕಂದ್ರೆ 18 ಇಂಚ್ ಬಿತ್ತಾರೆ. ಈಗ ಮಿಷನ್ ಬಂದವೆಲ್ಲ 20-21 ಇಂಚ್. ಅದಕ್ಕೆ ತಕ್ಕಂಗೆ ನಾವು ಈ ವೀಲ್ಗಳನ್ನ ಜಾಕ್ ಎರ್ಸ್ಕೊಂಡು ಒಂದು 10-20 ನಿಮಿಷದಾಗ ನಾವು ಇದನ್ನ ಸೆಟ್ಟಿಂಗ್ ಮಾಡ್ಕೋಬೋದು.
ಯಾವ
ಏನಲ್ರಿ, ಇದನ್ನ ಇವು ನಟ್ ಇರ್ತಾವೆ, ಇವು ನಟ್ ಲೂಸ್ ಮಾಡ್ಕೊಂಡು ಜಾಕ್ ಕುಡ್ಕೊಂಡು ಈ ಗಾಲಿ ಹಿಂಗೆ ಸರಿಸಾಡಿಬಿಟ್ರೆ ಸರಿ, ನಮ್ಗೆ ಎಷ್ಟು ಅಳತೆ ಬೇಕಾ ಸರಿಸಾಡ್ಬೋದು.
ಓಕೆ
ಅದಕ್ಕೆ ತಕ್ಕಂಗೆ ಹೋಲದವ್ರು.
ಇದೆ ನಮಗೆ.
ಇದು 250 ಲೀಟರ್ ಸ್ಪ್ರೇಯರ್ ರೀ. ನಾವು ಕಳೆನಾಶಕ ಒಂದ್ ಎಕರೆಗೆ ಒಂದು ಕಿಟ್, ಸಿಂಗಲ್ ಕಿಟ್ ಅಂತ ಕೊಡ್ತಾರೆ, 10 ಟಾಕಿ ಮಾಡ್ರಿ ಅಂದ್. ಅದು 125 ಲೀಟರ್ಗೆ ನಾವು ಒಂದು ಕಿಟ್ ಹಾಕತಿ. 250 ಲೀಟರ್ ನೀರಿಗೆ ಒಂದು ಡಬಲ್ ಕಿಟ್, ಒಂದು ಕಳೆನಾಶಕದ್ದು ಒಂದು ಔಷಧಿ ಹಾಕಿದ್ವಿ ಅಂದ್ರೆ 2 ಎಕರೆ ಡಿಕ್ಕಿ ಹಾಕತ್ರಿ, 2 ಎಕರೆ ಹೊಡಿಬೋದು.
ಹಾಂ ಹಾಂ ಹಾಂ
ಸರಾಸರಿ ಒಂದ್ ದಿವಸದ್ದು ಅದು ಹೊಲದ ಮೇಲೆ ರೀ. ಈಗ 10 ಎಕರೆ ಹೊಡಿತೇವೆ ಅಂದ್ರೆ 5,000 ರೂಪಾಯಿ ಆಕತ್ರಿ. 5,000 ರೂಪಾಯಿಗೆ ಡ್ರೈವರ್ದು ಅದಂದ್ರೆ ಒಂದು 1,000 ರೂಪಾಯಿ, ಡೀಸೆಲ್ ಅದಂದ್ರೆ 1500 ರೂಪಾಯಿ ಖರ್ಚು ಬರ್ತೈತಿ. ನಮ್ದು ಅಡಿಕೆ ಹೊಲದ್ದು ಒಂದು ವಿಚಾರವಾಗಿ ಈ ಸಣ್ಣದು ಸೋನಾಲಿಕಾ ಬಾಗ್ಬಾನ್ 32 HP ಗಾಡಿ ಮಾಡಿದ್ವಿ.
ಹಾಂ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಲಕರಣೆಗಳು ಇತ್ತು. ಇತ್ತಿತ್ತಲಾಗಿ ಅಡಿಕೆಗೆ ರೋಗಗಳು ಹೆಚ್ಚಾಗಕತ್ತಿದ್ವು.
ಹ್ಞೂ ಹ್ಞೂ.
ಆಮ್ಯಾಕೆ ಇಲ್ಲಿ ಮೆಕ್ಕೆಜೋಳ ಬೆಳೆಯಂಥ ಪ್ರದೇಶ, ಅದಕ್ಕೆ ಸಿಂಪಡಣೆ ಮಾಡೋದು ನಮಗೆ ದೊಡ್ಡ ತಲೆನೋವಾಗಿತ್ತು ರೀ. ಯಾಕಂದ್ರೆ ಇವತ್ತು 500 ರೂಪಾಯಿ ಕೊಟ್ರೆ ಆಳು ಬರ್ತದಿಲ್ಲ, 700-800 ರೂಪಾಯಿ ಖರ್ಚು ಮಾಡಿದ್ರೆ 2 ಆಳು ಹಿಡ್ಕೊಂಬರಕ್ಕೆ ಹಾಕದಿಲ್ಲ. ಆ ಉದ್ದೇಶದಿಂದ ನಾವು ಈ Spreyar machine ಮಾಡ್ಬೇಕನ್ನೋ ತಲೆ ಬಂತು. ಶ್ರೀರಾಮ್ ಒಂದು ಮಿಷನ್ ಇದು ನಮಗೆ ಮನಸ್ಸಿಗೆ ಬಂತು. ಈಗ ನಾವು ಕನಿಷ್ಠ ಒಂದು ತಿಂಗಳಾತ್ರಿ ತಂದು 50 ಎಕರೆ, 40 ಎಕರೆ, 100 ಎಕರೆ ಮಾಡೋ ಅಂತ ರೈತರಿಗೆ ಆಳಿಂದ ಸಮಸ್ಯೆ ಭಾಳ ಆಕತಿ. ಅದಕ್ಕೆ ಒಂದೇ ದಿವಸದಾಗ ಒಂದು 100 ಎಕರೆ ಐತಿ ಅಂದ್ರೆ 2-3 ದಿವಸದಾಗ ಒಂದು ಔಷಧಿ ಸ್ಪ್ರೇ ಮಾಡ್ಬೋದು.
ಇವಾಗ ನಮ್ಮ ಜೊತೆ ಇದ್ದಾರೆ ಬ್ಯಾಡಗಿಯ ರೈತರಾದಂತಹ ಕಿರಣ್ ಕುಮಾರ್ ಸರ್ ಹಾಗೂ ಗಣೇಶ್ ಅವರು. ಸರ್, ಮೊದಲೇದಾಗಿ ನಿಮ್ಮನ್ನ ಕೇಳ್ತಾ ಇದ್ದೀನಿ, ನಿಮ್ಮ ಟ್ರ್ಯಾಕ್ಟರ್ನ ಈ ಥರ ಒಂದು ಮೋಡಿಫಿಕೇಶನ್ ಮಾಡಿದಿರಾ, ಅಂದರೆ ಇದಕ್ಕೆ ಒಂದು ಹೈಟ್ ಇರುವಂಥ ವೀಲ್ಸ್ನ ಅಟ್ಯಾಚ್ ಮಾಡಿದಿರಾ, ಜೊತೆಗೆ ಹಿಂದ್ಗಡೆ 250 ಲೀಟರ್ ಬೂಮ್ ಸ್ಪ್ರೇನ ಅಟ್ಯಾಚ್ ಮಾಡಿದಿರಾ. ಸೊ ಓವರ್ ಆಲ್ ಬಗ್ಗೆ ನಮಗೆ ರೈತರಿಗೆ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್. ಯಾವ ಥರ ಇದನ್ನು ಯೂಸ್ ಮಾಡ್ತೀರಾ, ಹೇಗೆ ನೀವು ಬಾಡಿಗೆ ಹೊಡಿತೀರಾ, ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ.
ನಮ್ಮದು ಅಡಿಕೆ ಹೊಲದ್ದು ಒಂದು ವಿಚಾರವಾಗಿ ಈ ಸಣ್ಣದು ಸೋನಾಲಿಕಾ ಬಾಗ್ಬಾನ್ 32 HP ಗಾಡಿ ಮಾಡಿದ್ವಿ.
ಹಾಂ ಸರ್.
ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಲಕರಣೆಗಳು ಇತ್ತು. ಇತ್ತಿತ್ತಲಾಗಿ ಅಡಿಕೆಗೆ ರೋಗಗಳು ಹೆಚ್ಚಾಗಕತ್ತಿದ್ವು.
ಹ್ಞೂ ಹ್ಞೂ
ಆಮ್ಯಾಕೆ ಇಲ್ಲಿ ಮೆಕ್ಕೆಜೋಳ ಬೆಳೆಯಂಥ ಪ್ರದೇಶ, ಅದಕ್ಕೆ ಸಿಂಪಡಣೆ ಮಾಡೋದು ನಮಗೆ ದೊಡ್ಡ ತಲೆನೋವಾಗಿತ್ತು ರೀ. ಯಾಕಂದ್ರೆ ಇವತ್ತು 500 ರೂಪಾಯಿ ಕೊಟ್ರೆ ಆಳು ಬರ್ತದಿಲ್ಲ, ಅದಕ್ಕೆ ಮತ್ತೆ ಆಳು ಬಂದ್ರೆ ಮತ್ತೆ ನೀರು ಹಾಕಕ್ಕೆ ಅದಕ್ಕೆ ಅಂದ್ರೆ ನಮ್ಮದು ಹೆಚ್ಚು ಕಮ್ಮಿ 700-800 ರೂಪಾಯಿ ಖರ್ಚು ಮಾಡಿದ್ರೆ 2 ಆಳು ಹಿಡ್ಕೊಂಬರಕ್ಕೆ ಹಾಕದಿಲ್ಲ. ಆ ಉದ್ದೇಶದಿಂದ ನಾವು ಈ Spreyar machine ಮಾಡ್ಬೇಕನ್ನೋ ತಲೆ ಬಂತು.
ಹ್ಞೂ
ಹತ್ತು ಹಲವಾರು ವಿಚಾರ ಮಾಡಿ ಬೇರೆ ಕಡೆಗೆಲ್ಲ ಇದು ಮಾಡಿದ್ವಿ. ಈ ಶ್ರೀರಾಮ್ ಒಂದು ಮಿಷನ್ ಇದು ನಮಗೆ ಮನಸ್ಸಿಗೆ ಬಂತು.
ಹ್ಞೂ ಹ್ಞೂ.
ಈಗ ನಾವು ಕನಿಷ್ಠ ಒಂದು ತಿಂಗಳಾತ್ರಿ ತಂದು, ಏನೋ ನಮಗೆ ಕಿರಿಕಿರಿ ಇಲ್ಲ ಈಗ ಸದ್ಯ, ಯಾವುದೇ ಕಿರಿಕಿರಿ ಇಲ್ಲ.
ಹಾಂ ಸರ್.
ಈ ಸುಮಾರು ಒಂದು 150 ಎಕರೆ ಸ್ಪ್ರೇ ಮಾಡೇವಿ, ಒಳ್ಳೆ ಚೆನ್ನಾಗಿ ಅನುಕೂಲ ಆಗೈತಿ. ಈಗ 50 ಎಕರೆ, 40 ಎಕರೆ, 100 ಎಕರೆ ಮಾಡೋ ಅಂಥ ರೈತರಿಗೆ ಆಳಿಂದ ಸಮಸ್ಯೆ ಭಾಳ ಆಕತಿ. ಅದಕ್ಕೆ ಒಂದೇ ದಿವಸದಾಗ ಒಂದು 100 ಎಕರೆ ಐತಿ ಅಂದ್ರೆ 2-3 ದಿವಸದಾಗ ಒಂದು ಔಷಧಿ ಸ್ಪ್ರೇ ಮಾಡ್ಬೋದು.
ಒಂದು ದಿವಸಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಕವರಪ್ ಮಾಡಿದ್ದೀರಾ ಸರ್ ನೀವು? ಎಷ್ಟು ಹೊಡೆದ್ರಿ?
ನಾವು ಒಂದು ದಿವ್ಸಕ್ಕೆ ಒಂದೇ ತಕ್ಕ ಏರಿಯಾ ಇತ್ತಂದ್ರೆ 50ರಿಂದ 60 ಎಕರೆ ಹೊಡಿಬೋದು ರೀ.
50ರಿಂದ 60 ಎಕರೆ.
50ರಿಂದ 60 ಎಕರೆ ಒಂದೇ ಏರಿಯಾ ಇದ್ರೆ.
ಹಾಂ ಹಾಂ ಹಾಂ
ಆದ್ರೆ ಹಂಗೆ ಆಗಂಗಿಲ್ಲ, ಅಲ್ಲಲ್ಲೇ ಅಡ್ಡಾಡ್ತಾವ ಅಂದ್ರೆ ದಿನಕ್ಕೆ 30 ಎಕರೆ ಸ್ಪ್ರೇ ಮಾಡ್ಬೋದು.
30 ಎಕರೆ ಅಂದರೂ ಒಂದು ಕಡಿಮೆ ಅಲ್ಲ ಅನ್ಕೊಳ್ತೇನೆ ಸರ್ ನಾನು. ಎಷ್ಟು ಆಳು ಬೇಕಾಗುತ್ತೆ, ಎಷ್ಟು ಖರ್ಚಾಗುತ್ತೆ ಸರ್?
ಕಡಿಮೆ ಏನಾಗ ಈ 30 ಎಕರೆ ನಾವು ಸ್ಪ್ರೇ ಮಾಡೋದೈತಿ ಅಂದ್ರೆ ಒಂದೇ ದಿವ್ಸಕ್ಕೆ 30 ಎಕರೆ ಸ್ಪ್ರೇ ಮಾಡೋಕೆ 10ರಿಂದ 15 ಆಳು ಹುಡ್ಕಕ್ಕಾಗಲ್ಲ ರೀ.
ಹಾಂ ಹಾಂ ಹಾಂ
ಒಂದು 5-6 ಆಳು ಹಿಡ್ಕಂದ್ರೆ 4-4 ದಿವಸ ನಾವು ಒಂದು 25 ಎಕರೆ 30 ಎಕರೆ ಸ್ಪ್ರೇ ಮಾಡೋಕೆ ಸಮಯ ತಗೊಂತೈತಿ.
ಹ್ಞೂ
ಇದು ಹಂಗಲ್ಲ ರೀ, ಒಂದು 30 ಎಕರೆ ಒಂದು 3.5-4 ತಾಸ್ನಾಗ ಸ್ಪ್ರೇ ಮಾಡ್ಬೋದು.
Thank you sir, thank you so much ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ. ಸೊ ಈ ವೀಲ್ಗಳಲ್ಲಿ ಎಕ್ಸೆಲ್ ಅಡ್ಜಸ್ಟ್ ಸಿಸ್ಟಮ್ ಕೊಟ್ಟಿದ್ದಾರೆ, ಅದು ಯಾವ ಥರ ವರ್ಕ್ ಆಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಈಗ ರೈತರು ಕೆಲವೊಬ್ರು ಹೆಂಗೆ ಆಕತಿ ಅಂದ್ರೆ ಈ ಬಿತ್ತ ಮಿಷನ್ ಬಂದ ಮೇಲೆ, ಕೂರ್ಗಿ ಬಂದ ಮೇಲೆ 21 ಇಂಚು, 20 ಇಂಚು, 18 ಇಂಚು ಹಿಂಗೆ ಇರ್ತೈತಿ.
ಹ್ಞೂ
ಮ್ಯಾನುವಲ್ ಆಗಿ ರೈತರು ನಾವ ಎತ್ತಿನ ಒಂದು ಸಾಲು ಹೊಡೆದು ಬಿತ್ತಬೇಕಂದ್ರೆ 18 ಇಂಚು ಬಿತ್ತಾರೆ.
ಹ್ಞೂ ಹ್ಞೂ
ಈಗ ಮಿಷನ್ ಬಂದವೆಲ್ಲ 20, 21 ಇಂಚು. ಅದಕ್ಕೆ ತಕ್ಕಂಗೆ ನಾವು ಈ ವೀಲ್ಗಳನ್ನ ಜಾಕ್ ಇರಿಸ್ಕೊಂಡು ಒಂದು 10-20 ನಿಮಿಷದಾಗ ನಾವು ಇದನ್ನ ಸೆಟ್ಟಿಂಗ್ ಮಾಡ್ಕೋಬೋದು.
ಯಾವ ಥರ?
ಏನಲ್ರಿ, ಇದನ್ನ ಇವು ನಟ್ ಇರ್ತಾವೆ, ಇವು ನಟ್ ಲೂಸ್ ಮಾಡ್ಕೊಂಡು ಜಾಕ್ ಕುಡ್ಕೊಂಡು ಈ ಗಾಲಿ ಹಿಂಗೆ ಸರಿಸಾಡಿಬಿಟ್ರೆ ಸರಿ, ನಮ್ಗೆ ಎಷ್ಟು ಅಳತಿ ಬೇಕಾ ಸರಿಸಾಡ್ಬೋದು.
ಓಕೆ,
ಅದಕ್ಕೆ ತಕ್ಕಂಗೆ ಹೋಲದವ್ರು.
ಒಟ್ಟು ಎಲ್ಲ ಸಾಲುಗಳ ಮಧ್ಯಾಹ್ನ ಹೋಗುತ್ತೆ ಈಗ ಅದು.
ಹೌದೌದು.
ಓಕೆ, ಎಷ್ಟು ಹೈಟ್ ಇದೆ ಸರ್ ಈಗ ಮೊದಲಿನ ಗಾಲಿಗಿಂತ ಇದಕ್ಕೆ ಎಷ್ಟು ಹೈಟ್ ಬಂದಿದೆ?
ಮೊದಲಿಗೆ ಇದಕ್ಕೆ ಒಂದು 2 ಫೂಟ್ ಹೈಟ್ ಬರ್ತೈತೆ ರೀ.
2 ಫೂಟ್ ಹೈಟು.
2 ಫೂಟ್ ಹೈಟ್.
ಈಗ ನೀವು ಮೆಕ್ಕೆಜೋಳದಲ್ಲೆಲ್ಲ ಹೊಡಿತಿದ್ದೀರಾ, ಇದೆಷ್ಟು ಅಡಿ ಇದೆ ಈಗ?
ಹ್ಞೂ ರೀ. ಈಗ ಇದು ಒಂದು 2-2.5 ಫೂಟ್ ಐತಿ.
ಯಾವೆಲ್ಲ ಬೆಳೆಗೆ ಇದನ್ನು ಯೂಸ್ ಮಾಡ್ಬೋದು ಯಜಮಾನ್ರೆ?
ನಾವು ಎಲ್ಲ ಬೆಳೆಗೆ ಮಾಡ್ಬೋದು.
ಹ್ಞೂ ಹ್ಞೂ
ಅಡಿಕೆ ಮಾಡ್ಬೋದು, ಇವು ಮೆಕ್ಕೆಜೋಳ ಮಾಡ್ಬೋದು, ಹತ್ತಿ ಮಾಡ್ಬೋದು, ಸೋಯಾಬೀನ್ ಮಾಡ್ಬೋದು, ಎಲ್ಲದಕ್ಕೆ ಕ್ಯಾಬೇಜ ನಿಂತಲ್ಲೇ ನಾವು ಸ್ಪ್ರೇ ಮಾಡಿ 300 ಫೂಟ್ ಬತ್ತಿ ತಗೊಂಡು ಪೆಟ್ರೋಲ್ ಪೈಪಿನ ಟೈಪ್ ಇದ ಗಾಡಿಗೆ ಎಲ್ಲ ಔಷಧಿ ಹಾಕಿದ್ರೆ ಹೊಡಿಬೋದು.
ಓಕೆ. ಹಾಂ ಹಾಂ
ಎಲ್ಲ ಥರನೂ ಯೂಸ್ ಮಾಡ್ಕೋಬೋದು ರೀ.
ಹಾಂ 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 ಸರ್, ಈಗ ಹಿಂದ್ಗಡೆ ಬಂದುಬಿಟ್ಟು 250 ಲೀಟ್ರ್ ಬೂಮ್ ಸ್ಪ್ರೇಯರ್ ಅಟ್ಯಾಚ್ ಮಾಡಿದ್ದಾರೆ ಇದಕ್ಕೆ.
ಹ್ಞೂ ರೀ.
ಈ ಸ್ಪ್ರೇಯರ್ ಬಗ್ಗೆ ಮಾಹಿತಿ ಕೊಡಿ ಸರ್, ನೋಡಲಿಕ್ಕೆ ಅದು ತುಂಬ ದೊಡ್ಡದಾಗಿ ಕಾಣ್ತಿದೆ ನಮಗೆ.
ಇದು 250 ಲೀಟ್ರ್ ಸ್ಪ್ರೇಯರ್ ರೀ. ನಾವು ಕಳೆನಾಶಕ ಒಂದು ಎಕರೆಗೆ ಒಂದು ಕಿಟ್, ಸಿಂಗಲ್ ಕಿಟ್ ಅಂತ ಕೊಡ್ತಾರೆ.
ಹಾಂ ಹಾಂ ಹಾಂ
10 ಟಾಕಿ ಮಾಡಿರಿ ಅಂದು ಅದು 125 ಲೀಟ್ರಿಗೆ ನಾವು ಒಂದು ಕಿಟ್ ಆಕತಿ.
ಹ್ಞೂ ಹ್ಞೂ
250 ಲೀಟ್ರ್ ನೀರಿಗೆ ಒಂದು ಡಬಲ್ ಕಿಟ್, ಒಂದು ಕಳೆನಾಶಕದ್ದು ಒಂದು ಔಷಧಿ ಹಾಕಿದ್ವಿ ಅಂದ್ರೆ 2 ಎಕರೆ ದಿಕ್ಕಿ ಆಕತ್ರಿ.
ಹಾಂ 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 ಅಂದರೆ ಹೆಚ್ಚು ಕಡಿಮೆ ಒಂದು ಎಕರೆಗೆ ಒಂದು 100 ಲೀಟ್ರ್ ಹೆಚ್ಚು ಕಡಿಮೆ ಹೋಗುತ್ತೆ ಅಂತ.
2 ಎಕರೆ ಹೊಡಿಬೋದು. 1 ಎಕರೆ 125 ಲೀಟ್ರ್ ನೀರು ಬೇಕು ರೀ.
ಓಕೆ ಓಕೆ.
ನಾವು ದುಬ್ಬಕ್ಕೆ ಕ್ಯಾನ್ ಹಾಕ್ಯಂದು ಹೊಡೆದ್ರು ಅಷ್ಟೇ ಬೇಕು, ಇದಕ್ಕೆ ಹೊಡೆದ್ರು ಅಷ್ಟೇ ಬೇಕು.
ರೈತ ಬಾಂಧವರು ಇನ್ನೇನು ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ಅವರು 2 in 1 ಸಿಸ್ಟಮ್ನ ಇದರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ಸೊ ಮೇಲ್ಗಡೆ ಬಂದ್ಬಿಟ್ಟು ವೈಪರ್ ಸಿಸ್ಟಮ್ನ ಕೂಡ ಇದರಲ್ಲಿ ಇನ್ಸ್ಟಾಲೇಷನ್ ಮಾಡಿದ್ದಾರೆ. ತೋಟಗಳಾಗಿರ್ಬೋದು, ಈಗ ಮಾವಿನ ತೋಟ ಪಟ್ಟಿಗಳಲ್ಲಿ ತುಂಬ ಇಷ್ಟು ದೂರ ಇಷ್ಟು ಅಗಲ ಇರೋದಿಲ್ಲ ಅಲ್ಲಿ ಜಮೀನು. ಸೊ ಆ ಕಾರಣಕ್ಕಾಗಿ ಅದರಲ್ಲೇ ಸ್ಪ್ರೇಯಿಂಗ್ ಮಾಡ್ಕೊಳ್ತಾರೆ. ಇನ್ನು ಈ ಥರ ಒಂದು ಈ ಥರ ಕುಲ ಇರುವಂಥದ್ದು ಅಂದರೆ ತೋಟ ಇಲ್ಲರಂಥ ಜಮೀನಿನಲ್ಲಿ ಈ ಥರ ಒಂದು 24 ಅಡಿ ಅಗಲ ಇರುವಂಥ ಸ್ಪ್ರೇಯರ್ನ ಆನ್ ಮಾಡಿ ಹೊಡ್ಕೊಳ್ತಾರೆ.
ಇದನ್ನು ಹೊಡಿಬೋದು ರೀ, ಅದನ್ನ ಹೊಡಿಬೋದು. ಅದನ್ನ ಕೆಳಗಿಳಿಸಿ ಅಂದ್ರೆ ಇದ್ರ ಕೆಲಸನ ವೈಪರ್ ಮಾಡ್ತೈತಿ, ಎರಡು ಮಾಡ್ತೈತಿ.
ಅದನ್ನ ಒಟ್ಟು ಎರಡು ಎರಡು ಯೂಸ್ ಮಾಡ್ತೀರಿ. ಓಕೆ ಗಣೇಶನವರ,
ಅದನ್ನ ಸ್ಪ್ರೇ ಮಾಡೈತಿ.
ಹ್ಞೂ ರೀ.
ಸೊ ಟೋಟಲ್ ಆಗಿ ಎಷ್ಟು ಜಮೀನಿದೆ ರೀ ನಿಮ್ಮದು?
ನಮ್ದು ಒಂದು 70 ಎಕರೆ ಆಕತ್ರಿ.
70 ಎಕರೆ.
70 ಎಕರೆ ಆಗಿದೆ. 1 ಎಕರೆ ಅಲ್ರಿ ನಮ್ದು ಎಲ್ಲ ಲವಣಿ ಹಾಕ್ಯಂದ್ರಿ.
ಹಾಂ ಹಾಂ ಹಾಂ
ನಾವು ಹೊಲಕ್ಕೆ ಬಂದು ವಿಚಾರ ಮಾಡಿದ್ವಿ ರೀ, ಇಷ್ಟು ಎಕರೆ ಹೊಲ ಮಾಡಿದ್ವಿ ನಾವು, ಇದನ್ನ ಸಾಕ್ಸೋದು ಹೆಂಗೆ ಮಾಡೋದು, ಎಣ್ಣೆ ಹೊಡೆಯೋದು, ಹುಡ್ರು ನೋಡಿದ್ರೆ ಬರೋವಲ್ಲ ಎಣ್ಣೆ ಹೊಡ್ಯಾಕ, ನಾವು ಏನು ಮಾಡೋಕೆ ಮಾಡ್ತಾರೆ ಇಶಪ್ ಇದ್ರಿ.
ಹಾಂ ಹಾಂ ಹಾಂ
ಯಾಕೆ ವಿಚಾರ ಮಾಡ್ತೀವಿ ಮಾವ, ಲಾಡಿಸ್ ಹೊಡೆದು ಬಿಡೋಣಂತ ನೀ ತಲೆ ಕೆಡ್ಸಬೇಡ, ಅದೇ ಸುಮ್ಮನೆ ಬಂದ್ರು ಹೊಡೆದ್ರು ಎಕರೆಕ ಹಿಂಗೆ ಇಷ್ಟ ಎಕರೆ ಅಂತ ಹೇಳ್ತೇವೆ ನಾವು ಮಾತಾಡೋಣಂತ, ನೀ ಭಾಳ ಹಾಳು ಆಗೋದಕ್ಕೆ ಬೇಡ ಅಂತ ವಿಚಾರ ಮಾಡ್ಕೊಂಡು ಹೊಲ್ದಾಗ ಕೂತಾನಿದ್ದಾನೆ. ಆಮೇಲೆ ನಮಗೆ ಹಿಂಗೆ ನಮ್ಗೆ ಸಂಬಂಧಿಕರ ಗಾಡಿ ಅನ್ನೋದು ನಮ್ಗೆ ಗೊತ್ತಲ್ಲ ರೀ, ನಮ್ಮ ಹೊಲಕ್ಕೆ ಬಂದಿದ್ದ ಗಾಡಿ ಗೊತ್ತಾತು. ನಾವು ಫಸ್ಟಿಗೆ ಗಣೇಶಣ್ಣ ನೀನು ಹೊಲ್ದಾಗ ನೀನು ಹೊಲ ಓಟ್ ಹೊಡ್ಸ್ಯ ಅಂದ್ರೆ ನಮಗೆ ಕೆಲಸ ಭಾಳ ಉಪಯೋಗ ಆಯ್ತು. ಹುಳ ಪಳ ಎಲ್ಲ ಹೋದ್ವು, ಹುಳದ ಎಣ್ಣೆನೇ ಹಾಕಿದ್ವಿ, ಲಾಡಿಸಿ ಎಣ್ಣೆನೇ ಹಾಕಿದ್ವಿ, ಹಗರಾದ್ವಿ. ಹಗರಾಗಿ ನಾವು ಇದು ಮಾಡಿದ್ವಿ. ಮತ್ತು ಅಡ್ಡಿ ಅಲ್ಲಪ್ಪ ನೀನೆಲ್ಲ ಕೆಲಸ ಮುಗಿಸಿದೆ. ಅಲ್ಲಿಂದ 4 ಮಂದಿ ರೈತರಿಗೆ ಎಲ್ಲರೂ ಹೇಳ್ಕೊಂತ ಬಂದೆ, ಚಲೋ ಆಕತ್ ನೋಡಿ, ಚಲೋ ಆಕತ್ ನೋಡಿ, ಚಲೋ ಆಕತ್ರಿ ಅಂತ ಹೇಳಿ ಎಲ್ಲರೂ ಹೊಡ್ಸ್ಯಾನಕಂತಾರೆ ಗಾಡಿನ. 70 ಎಕರೆ ಹೊಲ, 70 ಎಕರೆ ಕಳೆ ತೆಗಿಯಕಂದ್ರೆ ಎಕರೆಗೆ 6,000 7,000 ಕೇಳಾರ್ರಿ, 6,000 7,000 ಕೇಳಾರ್ರಿ ಅವ್ರು ಕಳೆ ತೆಗಿಯಕ್ಕೆ ಬರೀ.
ಹಾಂ ಹಾಂ
ಮತ್ತು ಇದನ್ನ ಹೊತ್ತು ತೆಗೆಯೋದು, ರಾಮಣ ಮಾಡೋದು, ಒಡ್ಡಿಗೆ ಹಾಕೋದು, ಇದು ಬೇಡ ಬೇಡ ಅಲ್ಲಿಂದಲೇ ಕಮ್ರಿಕೆ ಅಂತೈತಿ ಇದು ಅಂತಂದು ವಿಚಾರ ಮಾಡಿ ಎಲ್ಲರೂ ಹೇಳಿದ್ರಿ, ನಾವು ಹೊಡ್ಸಿದ್ದೀವಿ.
ಏನು ಚೆನ್ನಾಗಿ ಉಳೋದ್ರೇನ್ರಿ, ಈಗ ಬರಗಾಲ ಇರೋದ್ರಿಂದ ಅತಿ ರೇಟ್ ಮಾಡಿಲ್ಲ ನಾವು. ರೈತರು ನಮಗೆ ಆಮ್ಯಾಗ ಡ್ರೈವರ್ದೆಲ್ಲ ಡೀಸೆಲ್ ಖರ್ಚು, ಗಾಡಿ ಸವಕಳಿ ಇರ್ತೈತಿ. ಎಕರೆಕ್ಕೆ 450ರಿಂದ 500 ರೂಪಾಯಿ, 550 ಹೊಡೆದವಿ.
ಹಾಂ ಹಾಂ
ಆ ಹೊಲದ ಹೆಚ್ಚಿಗೆ ಇದ್ರ ಮೇಲೆ ಹೊಡಿತೇವೆ. ರೈತರಿಗೆ ಅನುಕೂಲ ಆಕತಿ. ಈಗ ಒಬ್ಬ ರೈತ ಎಣ್ಣೆ ಔಷಧಿ ಹೊಡಿಸ್ಬೇಕು, ಒಂದು ಎಕರೆನರಲ್ಲಿ 2 ಎಕರೆಯಲ್ಲಿ 1,000 ರೂಪಾಯಿ ಅವ ಆಳಿಗೆ ಕೊಡ್ಬೇಕು ರೀ.
ಹಾಂ ಹಾಂ ಹೌದು.
ನೀರು ಹೊರ್ಬೇಕು. ಏನಲ್ಲ, ಇವು ಹೊಲ ಭಾಳ ಇತ್ತಂದ್ರೆ ಟ್ಯಾಂಕರ್ ನೀರು ಟ್ಯಾಂಕರ್ ತಗೊಂಬಂದ್ಬಿಟ್ರೆ ಆ ಒಬ್ಬ ರೈತನ 30 ಎಕರೆ ಐತಿ ಅಂದ್ರೆ ಒಂದು ಟ್ಯಾಂಕರ್ ನೀರು ಆಳ ಬ್ಯಾಡ್ರಿ, ಅದ ನೀರು ಟ್ಯಾಂಕರ್ನಿಂದ ಗಾಡಿನ ತುಂಬ್ಕೊಂತತಿ, ಅದ ಇನ್ಪುಟ್ ಮಾಡ್ಕೊಂತತಿ, ಸ್ಪ್ರೇನ ಮಾಡ್ತತಿ.
ಒಬ್ಬನ ಕಲಿಸ್ಕೊಡೋದೇನು ಸಾಕು, ಕಲ್ಸ್ಕೊಟ್ರೆ ಮುಗಿದು ಹೋತದ.
ಈ ಲೇಬರ್ ಕೆಲಸನ ಅಲ್ಲ, ಒಬ್ಬನ ಔಷಧಿ ಕಲ್ಸಕ್ಕೆ ಅಷ್ಟ ಬೇಕು ರೀ. ಡ್ರೈವರ್ ಡ್ರೈವಿಂಗ್ ಮಾಡಕ್ಕೆ ಬೇಕು. ಸ್ವಲ್ಪ ಆಜು ಬಾಜು ಏನಾರು ಬೇಡ ಬಂದ್ರೆ ಅದು ನಡಿತೈತಿ, ಏನೋ ತೊಂದರೆ ಇಲ್ಲ. ಇಬ್ಬರ ಅದನ್ನ ಮ್ಯಾನೇಜ್ 30 ಎಕರೆ ಹೊಡ್ಕೊಂಬರ್ಬೋದು.
ಇಬ್ಬರೇ 30.
ಹಾಂ,
ಓಕೆ. ಇವರೇ ಸರಾಸರಿ ಒಂದು ದಿವಸದ ಆದಾಯ ಎಷ್ಟು ಸರ್?
ಸರಾಸರಿ ಒಂದು ದಿವಸದ್ದು ಅದು ಹೊಲದ ಮೇಲೆ ರೀ. ಈಗ 10 ಎಕರೆ ಹೊಡಿತೇವೆ ಅಂದ್ರೆ 5,000 ರೂಪಾಯಿ ಆಕೈತೆ ರೀ. 5,000 ರೂಪಾಯಿಗೆ ಡ್ರೈವರ್ದು ಅದಂದ್ರೆ ಒಂದು 1,000 ರೂಪಾಯಿ ಡೀಸೆಲ್ ಅದಂದ್ರೆ 1,500 ರೂಪಾಯಿ ಖರ್ಚು ಬರ್ತೈತಿ. ಖರ್ಚು ಐತ್ರಿ, ಖರ್ಚು ಬರ್ತೈತಿ, ಉಳಿತೈತಿ ರೀ, ಏನು ತೊಂದರೆ ಇಲ್ಲ, ಏನು ಅದು ಇದಾಗಲ್ಲ ನಮಗೆ.
ಹಾಂ,
ಇದು ಸುಮಾರು ಎಲ್ಲ ಸೆಟ್ ಸೇರಿ ನಾವು ಆಲ್ಟರ್ನೇಟಿವ್ ಮಾಡಿಸಿದ್ವಿ, 1,80,000 ರೂಪಾಯಿ ಬಿತ್ತಿದ್ದು.
1,80,000.
80,000.
ಸರ್ ಎಲ್ಲಿ ಮಾಡಿಸಿದ್ರಿ ಸರ್ ಇದು?
ನಾವು ಶ್ರೀರಾಮ್ ಹುಬ್ಳಿ. ಹಾಂ, ಕ್ವಾಲಿಟಿ ಮಾತಾಡಂಗಲ್ಲ ರೀ, ಕ್ವಾಲಿಟಿ ಮಾತಾಡಂಗಲ್ಲ.
ಓಕೆ, ಕ್ವಾಲಿಟಿ ಎಲ್ಲ ಹೇಗಿದೆ ಇದು?
ನಾವು 10ಕ್ಕೆ ಹೋಗಿ ನೋಡ್ಕೊಂಬಂದ್ವಿ, ಈ ಕ್ವಾಲಿಟಿ ಮನ್ಸಿಗೆ ಬಂದ ಮೇಲೆ ಮಾಡೇವಿ. ಈಗ 170 ಎಕರೆ ಸ್ಪ್ರೇ ಮಾಡಿದ್ರು ಏನೂ ಕಿರಿಕಿರಿ ಇಲ್ಲ ನಮಗೆ. ಹಾಂ, ಏನೂ ಕಿರಿಕಿರಿ ಇಲ್ಲ.
ಇನ್ನು ಕಂಪನಿಯ ಒಂದು ಸರ್ವಿಸ್ ಅಂತ ಬಂದ್ರೆ ಎಲ್ಲ ರೆಸ್ಪಾನ್ಸ್ ಹೆಂಗೆ ಮಾಡ್ತಾರೆ?
ಹಾಂ, ಏನೋ ಒಂದು ಫೋನ್ ಮಾಡಿದ್ರೆ ಸಾಕ್ರಿ, ಅವರು ಬಸ್ಸಿಗೆ ಸ್ಪೇರ್ ಇದ್ರೆ ಇಟ್ಟು ಕಳಿಸ್ತಾರ, ಬೇಕಂದ್ರೆ ಅವ್ರ ಇವ್ರನ್ನ ಸಂಬಂಧಪಟ್ಟ ಇವ್ರನ್ನ ಟೆಕ್ನಿಕಲ್ ಕಳಿಸ್ತಾರೆ, ಏನು ತೊಂದರೆ ಇಲ್ಲ.
ಅಲ್ಲಿ ಯಾರನ್ನ ಭೇಟಿ ಆಗಿದ್ರಿ ನೀವು? ಯಾರ ಜೊತೆ ಮಾತಾಡಿದ್ರಿ?
ರಾಜು ಅಂತ ಅಂದು ಮಾತಾಡಿದೀವಿ ರೀ. ಎಲ್ಲ ಸವಲತ್ತು ಚೆನ್ನಾಗಿ ಕೊಡ್ತಾರೆ, ಏನು ತೊಂದರೆ ಇಲ್ಲ.